ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದು ವಿಜಯದಶಮಿದು ಲಾಗ್ ಆಗಿರುತ್ತೆ, ದಸರಾ ಹಬ್ಬದ ಲಾಗು. ಬೆಳಗ್ಗೆ ಎದ್ದು ನಮ್ಮ ಮನೆಯವ್ರದ್ದು ಕೂಡ ರಜಾ ಇತ್ತು, ಹಾಗಾಗಿ ಮನೆಯಲ್ಲೇ ಇದ್ವಿ ಇವತ್ತೆಲ್ಲರೂ. ನಮ್ಮ ಮನೆಯವ್ರ ಕಂಪ್ನಿಯಲ್ಲಿ ಇವತ್ತು ಎಲ್ಲರಿಗೂ, ಕಂಪ್ನಿಲಿ ಕೆಲಸ ಮಾಡೋರ್ಗೆ ಎಲ್ಲರಿಗೂ ಸ್ವೀಟ್ ಕೊಟ್ಟು ಕಳಿಸ್ತಾರೆ. ಹಂಗೆ ನಮ್ಮ ಮನೆಯವ್ರಿಗೂ ಕೂಡ ಕೊಟ್ಟಿದ್ರು ಇವತ್ತು. ಅದನ್ನ ಕೂಡ ನನ್ನ ಮಗಳಿಗೆಲ್ಲ ತೆಗ್ದು ತೋರಿಸ್ತಾ ಇದ್ದೆ ಇವತ್ತು. ಬೆಳಗ್ಗೆ ಬೆಳಗ್ಗೆನೇ ನಾವು ಎದ್ದ ತಕ್ಷಣ ನಮ್ಮ ಮನೆಯವ್ರು ತೊಗೊಂಡು ಬಂದಿದ್ದರು. ಇವತ್ತು ಆಯುಧ ಪೂಜೆ ಇತ್ತಲ್ಲ, ಆಯುಧ ಪೂಜೆ ಮುಗಿಸ್ಕೊಂಡು ಬರಬೇಕಾದ್ರೆ ಕೊಟ್ಟು ಕಳಿಸಿದ್ರಂತೆ. ಆವಾಗಲೇ ತೊಗೊಂಡು ಬಂದಿದ್ದರು. ಒಂದು ಎರಡು ಆ್ಯಪಲ್ಲು, ಒಂದು ಆರೆಂಜು ಮತ್ತು ಸ್ವೀಟು, ಒಂದು ಸೇವ್ ಖಾರ. ನನ್ನ ಮಗಳು ಏನು ಏನು ಅಂತ ಕೇಳಿ ತೆಗ್ಸಿದ್ಲು ನನ್ನ ಕೈಲೇ. ತೆಗ್ದ್ವಿ, ತೆಗ್ದು ಕೂಡ ಓಪನ್ ಮಾಡಿ ನೋಡಿದ್ವಿ. ಸ್ವೀಟು ಎಲ್ಲ ಥರದ್ದು, ಎಲ್ಲ ಫುಲ್ಲು ಡ್ರೈ ಫ್ರೂಟ್ಸು ಮತ್ತು ತುಪ್ಪದಲ್ಲೇ ಮಾಡಿರ್ತಾರೆ, ಚೆನ್ನಾಗಿರುತ್ತೆ. ವರ್ಷಕ್ಕೊಮ್ಮೆ ಈ ಥರ ಸ್ವೀಟ್ ಕೊಡ್ತಿರ್ತಾರೆ, ತುಂಬ ಖುಷಿ ಅನಿಸುತ್ತೆ. ಕೆಲಸ ಮಾಡೋದ್ರೆ ಕೊಟ್ಟಿರ್ತಾರಲ್ಲ, ಜಾಸ್ತಿ ಇಷ್ಟಪಟ್ಟು ತಿಂತೀನಿ ನಾನಂತೂ ಸ್ವೀಟು, ಅಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಈ ರೀತಿ ಇತ್ತು ಸ್ವೀಟು, ಎಲ್ಲ ಥರದ್ದು ಇತ್ತು. ಕಾಜು ಬರ್ಫಿ ಮತ್ತು ಸೋನ್ ಪಾಪಡು, ಮೋತಿಚೂರ್ ಲಾಡು ಅದೆಲ್ಲ ಇರುತ್ತೆ. ಆಮೇಲೆ ಒಂದೊಂದು ಕಂಪ್ನಿಲಿ ಒಂದೊಂದು ಥರ ಕೊಡ್ತಾರೆ. ಇವ್ರ ಕಂಪ್ನಿಲಿ ಈ ಥರ ಸ್ವೀಟ್ ಯಾವಾಗಲೂ ಕೊಡ್ತಾರೆ. ಹಾಗೆ ಎಲ್ಲ ತೆಗ್ದು ಓಪನ್ ಮಾಡಿ, ಆಮೇಲೆ ಇವತ್ತು ಹಬ್ಬ ಬೇರೆ ಅಲ್ಲ, ಹಂಗಾಗಿ ನನ್ನ ಮಗಳಿಗೂ ಕೂಡ ತಲೆ ಸ್ನಾನ ಮಾಡಿಸಿ ನಾನು ಕೂಡ ಸ್ನಾನ ಮುಗಿಸ್ಕೊಂಡು ಬಂದೆ. ಬಂದಾದಮೇಲೆ ಅವಳಿಗೂ ಕೂಡ ರೆಡಿ ಮಾಡಿ ಕ್ಯಾರೆಟ್ ಹಲ್ವ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಇವತ್ತು ಸ್ವೀಟ್ಗೆ. ಆಯುಧ ಪೂಜೆ ಕೂಡ ಇದೆ, ಹಂಗಾಗಿ ಪೂಜೆ ಮಾಡೋಕ್ಕೆ ಸ್ವೀಟು ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಪಾಯಸ ಅದೆಲ್ಲ ಯಾವಾಗಲೂ ಮಾಡಾತಿದ್ದೆ. ಈಗ ಕ್ಯಾರೆಟ್ ಹಲ್ವ ಮಾಡ್ಬೇಕು ಅನ್ನಿಸ್ತು. ಹಾಗಾಗಿ 3 ಕ್ಯಾರೆಟ್ನ ಸ್ವಚ್ಛಗೆ ತೊಳ್ಕೊಂಡು ಕ್ಯಾರೆಟ ಆಮೇಲೆ ತುರ್ಕೊಂಡು ಇಟ್ಕೊಂಡು, ಆಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕಿ ಅದನ್ನ ಫುಲ್ ತುಪ್ಪದಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡೆ. ಹಸಿ ವಾಸನೆ ಹೋಗೋವರೆಗೂ, ಸ್ಮೆಲ್ ಘಮ ಘಮ ಬರ್ತಿರ್ತೈತೆ, ಅಲ್ಲಿವರೆಗೂ ಇದನ್ನ ಹುರ್ಕೋಬೇಕು. ಇದನ್ನು ರೆಸಿಪಿ ಕೂಡ ಹಾಕಿದ್ದೀನಿ. ಹಾಗೆ ಹಬ್ಬದಲ್ಲಿ ಏನಾದರೂ ಒಂಥರ ಸ್ವೀಟ್ ತಿನ್ನಬೇಕು ಅಂತ ಅನ್ಸುತ್ತೆ. ಆದರೆ ನಮ್ಮದು ದಸರಾ ಅಂತೂ ಬರೀ ಸ್ವೀಟ್ನಾಗ ಇದ್ವಿ ಎರಡೂ ದಿನಾನೂ, ಜಾಸ್ತಿ ಸ್ವೀಟ ತಿಂದಿರೋದು. ಹಂಗೆ ನಾವು ಬಾಡಿಗೆ ಮನೇಲಿ ಇದ್ದೀವಲ್ಲ, ಓನರ್ ಕೂಡ ಸ್ವೀಟ್ ಕೊಟ್ಟಿದ್ದರು. ಆಮೇಲೆ ಎಲ್ಲರೂ ನಮ್ಮ ಮನೆಯವ್ರು ಕೂಡ ಸ್ವೀಟ್ ಮತ್ತು ಸಪ್ರೇಟಾಗಿ ಸ್ವೀಟ್ ತೊಗೊಂಬಂದರು. ಊರಿಗೆ ಬೇರೆ ಹೋಗಲಿಲ್ಲ ನಾವು ದಸರಾ ಹಬ್ಬಕ್ಕೆ, ಊರಿಗೆ ಹೋಗ್ಬೇಕು ಅಂದ್ಕೊಂಡ್ವಿ. ನನ್ನ ಮಗಳಿಗೂ ಕೂಡ ಹುಷಾರಿರಲಿಲ್ಲ, ನನಗೂ ಹುಷಾರಿರಲಿಲ್ಲ. ಹಾಗಾಗಿ ಇವಾಗ ಒಂದು ಸ್ವಲ್ಪ ರಿಕವರ್ ಆಗಿದ್ವಿ. ಹಂಗಾಗಿ ಊರಿಗೆ ಟ್ರಾವೆಲ್ ಮಾಡೋದು ಬೇಡ ಅಂತ ಅನಿಸಿ ಬಿಟ್ವಿ. ಅದಾದಮೇಲೆ ಬೆಳಗ್ಗೆ ಟಿಫನಿಗೆ ಅಂತ ಇನ್ನೂ ಏನೂ ಮಾಡಿರಲಿಲ್ಲ. ಫಸ್ಟ್ ಪೂಜೆ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಫಸ್ಟ್ ಸ್ವೀಟೇ ಮಾಡಿದೆ ಇವತ್ತು. ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ವೀಟ್ ಮಾಡಿ ನನ್ನ ಮಗಳನ್ನ ಕೂಡ ನಮ್ಮ ಮನೆಯವ್ರು ರೆಡಿ ಮಾಡತ್ತಿದ್ರು. ಅಷ್ಟರೊಳಗೆ ನಾನು ಸ್ವೀಟ್ ಮಾಡಿಕೊಂಡು ಪೂಜೆ ಮಾಡ್ಕೋಬೇಕು ಅಂತಂದು ಈ ಕ್ಯಾರೆಟ್ ಹಲ್ವ ಮಾಡಿದಾಗ ಒಂದು ಸ್ವಲ್ಪ ರಸ ಬಿಟ್ಬಿಟ್ಟು ಮಾಡಿದ್ರೆ ನನ್ನ ಮಗಳಿಗೂ ಕೂಡ ಅದರಲ್ಲಿರೋ ರಸ ಮತ್ತು ಕ್ಯಾರೆಟ್ ಇಷ್ಟಪಟ್ಟು ತಿಂತಾಳೆ. ಹಾಗಾಗಿ ಪೂಜೆನೂ ಕೂಡ ಮಾಡಿಕೊಂಡೆ. ಮಾಡಿಕೊಂಡು ಅನ್ನ ಮತ್ತು ಕ್ಯಾರೆಟ್ ಹಲ್ವ ಇದನ್ನ ಎಡೆ ಇಟ್ಕೊಂಡೆ, ಮಾಡಿ ಪೂಜೆ ಮಾಡಿ. ಆಮೇಲೆ ಇವತ್ತು ನಾಷ್ಟಕ್ಕೆ ಏನಾಗಬೇಕು ಅಂತಂದ್ರೆ ಉಪ್ಪಿಟ್ಟು ಮಾಡಿದ್ದೀನಿ. ಯಾಕಂದ್ರೆ ಬೇಗ ಪಟ್ನ ಯಾವುದಾಗತ್ತೆ ಅಂದ್ರೆ ಜಲ್ದಿ ಜಲ್ದಿ ಯಾವುದಾಗತ್ತೆ ಅದನ್ನ ಮಾಡಿಬಿಡ್ತೀನಿ ನಾಷ್ಟಕ್ಕೆ. ಬರೀ ಉಪ್ಪಿಟ್ಟು ಅಂತಲೂ ಮಾಡಲ್ಲ, ಅವಾಗವಾಗ ಉಪ್ಪಿಟ್ಟು ಮಾಡ್ತಾಯಿರ್ತೀನಿ. ಹಂಗೆ ಉಪ್ಪಿಟ್ಟು ಮಾಡಿಕೊಂಡೆ ಇವತ್ತು. ನನ್ನ ಮಗಳಿಗೂ ಕೂಡ ಉಪ್ಪಿಟ್ಟು ಭಾಳ ಇಷ್ಟ, ಹಾಗಾಗಿ ದಪ್ಪ ರವದ್ದು ಉಪ್ಪಿಟ್ಟು ಮಾಡತ್ತೀನಿ. ರವಾನ್ನೆಲ್ಲ ಹುರಿದಿಟ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಇವತ್ತು ಅಡುಗೆನೂ ಏನು ಮಾಡಬೇಕು ಅನ್ನೋಷ್ಟರ ಟೈಮ್ ಬೇರೆ 12 ಗಂಟೆ ಆಯಿತು. ನನ್ನ ಮಗಳ ಜೊತೆ ಎಲ್ಲ ಕೆಲಸ ಮಾಡಿಕೊಂಡು ಆಗೋದೇ ಇಲ್ಲ, ಟೈಮ್ ಹೆಂಗೆ ಹೋಗುತ್ತೆ ಅನ್ನೋದು ಗೊತ್ತಾಗಂಗಿಲ್ಲ ನನ್ನ ಮಗಳ ಜೊತೆ. ಹಾಗಾಗಿ ನನ್ನ ಮಗಳು ಕೂಡ ರೆಡಿ ಮಾಡತ್ತಾರ, ಅವರಪ್ಪ ರೆಡಿ ಮಾಡಿದರು. ಆಮೇಲೆ ಅವರು ಕೂಡ ರೆಡಿ ಆದರು. ನಾನು ಕೂಡ ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಕೂಡ ನಾಷ್ಟ ಮಾಡತ್ತೀನಿ. ಮತ್ತು ಮಧ್ಯಾಹ್ನಕ್ಕೆ ಏನಾರ ಮಾಡಬೇಕು ಅಂತ ಅಡುಗೆ ಮಾಡಬೇಕು ಅಂತಂದರೆ, ಇಲ್ಲ ಬ್ಯಾಡ ಇವತ್ತು ಬರೀ ಉಪ್ಪಿಟ್ಟು ಮಾಡೋಣ ಮಧ್ಯಾಹ್ನಕ್ಕೆ, ಸಾಯಂಕಾಲ ಅಡುಗೆ ಮಾಡೋಂತ್ರ ಅಂತಂದರು. ಹಾಗಾಗಿ ಉಪ್ಪಿಟ್ಟು ಒಂದೇ ಮಾಡತ್ತೀನಿ ಈಗ. ಉಪ್ಪಿಟ್ಟು ಮಾಡ್ಕೊಂಡಾದ್ಮೇಲೆ ಎಲ್ಲರೂ ಕೂಡ ತಿಂತೀವಿ. ಆಮೇಲೆ ಇವಾಗ ರಜಾ ಐತಲ್ಲ, ರಜಾ ಇದ್ದಾಗ ನಮ್ಮ ಮನೆಯವ್ರು ಕೂಡ ಮನ್ಯಾಗ ಇರ್ತಾರೆ, ಒಂಥರ ಖುಷಿ ಅನ್ಸುತ್ತೆ. ನನ್ನ ಮಗಳ ಜೊತೆ ಎಲ್ಲರಿಗೂ ಇಬ್ಬರು ಕೂಡ ಟೈಮ್ ಸ್ಪೆಂಡ್ ಮಾಡಿದ್ರೆ ಅವ್ರ ಜೊತೆ ಆಟ ಆಡೋದು, ಆಕಿನ ಆಡ್ಸೋದು, ಮತ್ತು ಓದ್ಸೋದು ಅದನ್ನೆಲ್ಲ ಮಾಡ್ತಾ ಇರ್ತೀವಲ್ಲ, ಇಬ್ಬರು ಕೂಡಿ ಕೆಲಸ ಮಾಡ್ತಿರ್ತೀವಿ, ಒಂಥರ ಖುಷಿ ಅನ್ಸುತ್ತೆ. ಹಬ್ಬದ ದಿನದಾಗಂತೂ ಟೈಮ್ ಹೋಗಿದ್ದು ಗೊತ್ತಾಗಲ್ಲ, ಕೆಲಸದಾಗಿದ್ವಿ ಅಂದ್ರೆ ಮುಗ್ದೇ ಹೋಯಿತು. ಮಕ್ಕಳಿದ್ದವ್ರ ಮನ್ಯಾಗಂತೂ ಟೈಮ್ ಹೋಗಿದ್ದು ಗೊತ್ತಾಗಲ್ಲ, ಹೊತ್ತೋಗಿದ್ದು ಗೊತ್ತಾಗಂಗಿಲ್ಲ. ಹಂಗೆ ನಾಷ್ಟ ಕೂಡ ರೆಡಿ ಆಯಿತು. ಉಪ್ಪಿಟ್ಟು ಮಾಡಿದ್ನಲ್ಲ, ಆಮೇಲೆ ಕ್ಯಾರೆಟ್ ಹಲ್ವಾ ಒಂದು ಬೌಲಿಗೆ ಹಾಕಿ ನಮ್ಮ ಮನೆಯವರು ನಾನು ಕೂತ್ಕೊಂಡು ಕ್ಯಾರೆಟ್ ಹಲ್ವಾ ಅದನ್ನು ತಿಂದ್ವಿ. ಆಮೇಲೆ ಮಧ್ಯಾಹ್ನಕ್ಕೆ ಅಂತಂದು ಮತ್ತು ನಮ್ಮ ಮನೆಯವರು ನನ್ನ ಮಗಳನ್ನ ರೆಡಿ ಮಾಡಿಕೊಂಡು ಕಂಪ್ನಿ ಪೂಜೆ ಮಾಡಿದ್ರಲ್ಲ ಅಲ್ಲಿ ತೋರಿಸ್ಕೊಂಬಂದ್ರೆ ಆಯಿತು ಅಂತ ಮಗಳನ್ನ ಕರ್ಕೊಂಡು ಹೋದರು. ರೆಡಿ ಮಾಡಿ ಕರ್ಕೊಂಡು ಹೋದರು ಅವರು ಕೂಡ ರೆಡಿಯಾಗಿ. ಆಮೇಲೆ ಅವ್ರು ಬರೋಷ್ಟರಲ್ಲಿ ನಾನು ಕೂಡ ರೆಡಿ ಆಗಬೇಕು ಅಂತ ಈ ಸೀರೆ ಉಟ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ದೇವಸ್ಥಾನಕ್ಕೆ ಹೋಗಬೇಕು ಅಂತಂದು ಮನೆ ಹತ್ರ ಯಾವ ದೇವಸ್ಥಾನ ಇರ್ತೋ ಆ ದೇವಸ್ಥಾನಕ್ಕೆ ಹೋಗಬೇಕು ಅಂತಂದು ನಾನು ಕೂಡ ಸೀರೆ ಉಟ್ಕೊಂಡು ರೆಡಿ ಆದೆ. ಯಾಕೋ ಇವಾಗ ಇವಾಗ ಸೀರೆ ಉಟ್ಕೋಬೇಕು ಅಂತ ಜಾಸ್ತಿ ಆಸೆ ಆಗೈತಿ, ಹಾಗಾಗಿ ಇವಾಗ ಇವಾಗ ಸೀರೆನ ಉಟ್ಕೊಳಕತ್ತೀನಿ. ಆಮೇಲೆ ಯಾವ್ದಾರ ಹಬ್ಬ ಆಯಿತು, ಏನಾದರೂ ಫಂಕ್ಷನ್ ಬಂದರೆ ಡ್ರೆಸ್ ಹಾಕ್ತಿದ್ದೆ ಮೊದಲು, ಇವಾಗ ಸೀರೆ ಉಟ್ಕೋಬೇಕು ಅಂತಂದು ಆಸೆಪಟ್ಟು ಸೀರೆ ಉಟ್ಕೊಳತ್ತೀನಿ. ಆಮೇಲೆ ಆಯುಧ ಪೂಜೆ ಒಂದಿತ್ತಲ್ಲ, ಹಂಗಾಗಿ ಆಯುಧ ಪೂಜೆಗೆ ಅಂತ ನಾನು ಗಾಡಿಗೆ ಹಾರ ತೊಗೊಳೋದು ಮರ್ತೋಗಿದ್ದೆ. ಹೂವು ತೊಗೊಂಡು ಬಂದರೆ ಆಯಿತು ಅಂತಂದು ಹೂವು ತೊಗೊಂಡು ಬರೋಕ್ಕಂತ ಕೆಳಗಡೆ ಹೋದ್ವಿ. ನಮ್ಮ ಮನೆಯವ್ರು ಕೂಡ ಬಂದರು, ಅಂದರೆ ಫಂಕ್ಷನಿಗೆ ಹೋಗಿದ್ರಲ್ಲ ಕಂಪ್ನೀಲಿ, ಅಲ್ಲಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದರು. ಗಾಡಿ ತೊಳೆದ್ಬಿಟ್ಟು ಗಾಡಿ ಪೂಜೆ ಮಾಡಬೇಕು ಅಂತಂದು, ದೃಷ್ಟಿ ಆಗಬಾರ್ದು ಅಂತಂದು ನಮ್ಮ ಕಡೆ ಈ ರೀತಿ ಕಟ್ತೀವಿ, ಲಿಂಬೆಹಣ್ಣು ಕರೆ ದಾರದಲ್ಲಿ ಪೋಣಿಸ್ಬಿಟ್ಟು ಗಾಡಿ ಪೂಜೆ ಮಾಡಿದರು. ನನ್ನ ಮಗಳು ಹೋಗಿ ಗಾಡಿ ಪಪ್ಪಿ ಕೊಡತ್ತಾಳ, ಅದನ್ನು ತಪ್ಕೊಳಕತ್ತಾಳ ಗಾಡಿನ, ಏನೋ ಚಂದ ಕಾಣತೈತಂತಕಿ ಗಾಡಿ ಪೂಜೆ ಮಾಡಿವಲ್ಲ, ಹಂಗಾಗಿ ಅದನ್ನ ತಬ್ಕೊಂಡ್ಲು. ತಬ್ಕೊಂಡಾದ್ಮೇಲೆ ಒಂದು ಗಾಡಿನ ಪೂಜೆ ಮಾಡಿ ಲಿಂಬೆಹಣ್ಣು ಹೊಡೆದು ಗಾಡಿನ ಮುಂದಕ್ಕೆ ಹೋಗಿಸ್ಬೇಕು ಅಂತಂದು ಒಂದು ರೌಂಡ್ ಹೋಗಿ ಬಂದರೆ ಆಯಿತು ಅಂತ ಹೋಗ್ತಾಯಿದ್ವಿ. ರೆಡಿ ಆಗಿದ್ವಲ್ಲ ದೇವಸ್ಥಾನಕ್ಕೆ ಹೋಗಬೇಕು ಅಂತಂದು ಹೋದ್ವಿ. ಇಲ್ಲಿ ಲೈಟಿಂಗ್ಸ್ ಎಲ್ಲ ಹಾಕಿದಾರಲ್ಲ, ಇಲ್ಲಿ ದಸರಾದ್ದು ದುರ್ಗಾದೇವಿ ಚಾಮುಂಡೇಶ್ವರಿದು ದುರ್ಗಾದೇವಿದು ಮೂರ್ತಿ ಮಾಡ್ಯಾರ. ಈ ರೀತಿ ಅಂದರೆ ಗಣೇಶನ ಹೆಂಗೆ ಕುಂದರಿಸ್ತೀವಲ್ಲ ಆ ರೀತಿ ಇದನ್ನ ಮೂರ್ತಿ ಮಾಡ್ಯಾರ. ಇಲ್ಲಿ ಆರ್ಕೆಸ್ಟ್ರಾ ಅದನ್ನೆಲ್ಲ ಕರೆಸಿದ್ರು, ಫಂಕ್ಷನ್ ಥರ ಮಾಡಿದರು. ಹಂಗೆ ನೋಡ್ಕೊಂಬರಕಂತಂದು ಹೋದ್ವಿ. ದುರ್ಗಾದೇವಿದು ಈ ರೀತಿ ಮೂರ್ತಿ ಮಾಡಿದರು. ಫುಲ್ ರಶ್ ಇತ್ತು ಅಲ್ಲಿ, ಜಾಸ್ತಿ ಎಲ್ಲ ಜಾಸ್ತಿ ಜನನ ಇತ್ತು. ಆಮೇಲೆ ಪ್ರಸಾದ ಕೂಡ ಇಟ್ಟಿದ್ರಲ್ಲಿ. ಆಮೇಲೆ ಈ ರೀತಿ ಮಾಡಿದ್ರು ಗಣೇಶಂದು ಈ ರೀತಿ ಚಾಮುಂಡೇಶ್ವರಿ ಅವತಾರದ್ದು ಈ ರೀತಿ ಎಲ್ಲನೂ ಮಾಡಿದರು. ಅದನ್ನ ಕೂಡ ನೋಡಿಕೊಂಡು ದರ್ಶನ ಮಾಡಿಕೊಂಡು, ಅಲ್ಲಿ ಯಾರು ದರ್ಶನ ಮಾಡ್ಕೊಂಡು ಹೋಗ್ತಿರ್ತಾರೋ ಎಲ್ಲರಿಗೂ ತಾಯಿ ಆಶೀರ್ವಾದದಿಂದ ಒಂದು ದಾರ ಕಟ್ಟಾತಿದ್ರು. ಅದನ್ನ ಕೂಡ ನಾವು ಕೂಡ ಕಟ್ಟಿಸ್ಕೊಂಡ್ವಿ. ಕಟ್ಟಿಸ್ಕೊಂಡು ದರ್ಶನ ಮಾಡಿಕೊಂಡು ಈಗ ಇಲ್ಲಿ ನೋಡಿರಿ, ರಾಕ್ಷಸನ ಸಂಹಾರ ಮಾಡ್ತಿರ್ತಾರಲ್ಲ, ಆ ರೀತಿ ಇರೋದು ಮೂರ್ತಿನ, ಪ್ರತಿಯೊಂದು ಮೂರ್ತಿನ ಕುಂದಿರ್ಸಿದ್ರು, ಈ ರೀತಿ ಅಲಂಕಾರ ಮಾಡಿದರು. ಆಮೇಲೆ ಮುತ್ಯಾಲಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಿ. ಇಲ್ಲಿ ಕೂಡ ಆ ತಾಯಿದು ಪೂಜೆ ಮಾಡಿದರು. ಅಲಂಕಾರ ಮಾತ್ರ ಚೆನ್ನಾಗಿ ಮಾಡಿದರು. ದೇವಿ ಒಂಥರ ಲಕ್ಷಣವಾಗಿ ಕಾಣತಿದ್ಲು. ನನಗಂತೂ ಈ ರೀತಿ ದೇವಿ ನೋಡಿದ್ರೆ ದೇವಸ್ಥಾನಕ್ಕೆ ಹೋದ್ರೆ ಬಿಟ್ಟು ಬರೋಕೆ ಮನಸ್ಸೇ ಬರಲ್ಲ, ಒಂಥರ ಪ್ರಶಾಂತವಾಗಿ ಅನ್ಸುತ್ತೆ ಮನಸ್ಸು. ಇಲ್ಲಿ ಕೂಡ ರಶ್ ಭಾಳ ಇತ್ತು. ಇಲ್ಲಿ ಕೂಡ ದೇವ್ರ ಪೂಜೆ ಎಲ್ಲ ಮಾಡಿ ಆಮೇಲೆ ಅದನ್ನ ಜೋಕಾಲಿ ಮೇಲೆ, ಅಂದರೆ ಈ ರೀತಿ ಜೋಕಾಲಿ ಮೇಲೆ ಕುಂದರ್ಸಿರ್ತಾರೆ ತಾಯಿನ. ಪೂಜೆ ಮಾಡಿ ಈ ರೀತಿ ತೂಗ್ತಾರೆ. ಅದಾದಮೇಲೆ ಎಲ್ಲನೂ ಮುಗಿಸ್ಕೊಂಡು ಆಮೇಲೆ ಇಲ್ಲಿ ಸಾಯಿಬಾಬಾನ ಗುಡಿ ಅಂತ ಇದೆ ಮನೆ ಹತ್ರ. ಅಲ್ಲಿ ಕೂಡ ದಸರಾ ಗೊಂಬೆ ಎಲ್ಲ ಕೂಡಿಸಿ ಅಲಂಕಾರ ಮಾಡಿದರು. ಈ ರೀತಿ ಎಲ್ಲ ಗೊಂಬೆಗಳನ್ನು ಕೂಡಿಸಿ ಅಲ್ಲಿ ಕೂಡ ಸಾಯಿಬಾಬಾನ ಗುಡಿಗೆ ಹೋಗಿ ಸಾಯಿಬಾಬಾನ ದರ್ಶನ ಮಾಡಿಕೊಂಡು, ಇಲ್ಲಿ ಗೊಂಬೆ ಅಲಂಕಾರ ಮಾಡಿದ್ರಲ್ಲ, ಆ ಗೊಂಬೆ ಅಲಂಕಾರನೂ ನೋಡಿಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ನನ್ನ ಮಗಳಿಗೆಲ್ಲ ಡ್ರೆಸ್ ಕಳೆದು ಎಲ್ಲ ಮಾಡಿದೆ. ಅದಾದಮೇಲೆ ಅವಳಿಗೆ ಆಟ ಆಡೋಕ್ಕೆ ಅಂತ ಆಟಿಕೆ ಸಾಮಾನು ಕೊಟ್ಟಿದ್ದೆ. ಅವಳು ಆ ಗೊಂಬೆ ಇತ್ತು ಒಂದು, ಈ ರೀತಿ ಡ್ರಮ್ ಬಾರ್ಸೋದು ಗೊಂಬೆ ಸಿಗ್ತಾವಲ್ಲ, ಅದನ್ನು ಕೈ ಇಟ್ಕೊಂಡ್ಬಿಟ್ಟು ಅದಕ್ಕೆ ಹೊಡಿತೀನಿ, ಊಟ ಮಾಡು, ಊಟ ಮಾಡು ಅಂತ ಮಾಡಿಸ್ತಿದ್ದಾಳೆ. ನಾನು ಅವಳಿಗೆ ಮಾಡಬೇಕು ಅದನ್ನ, ಅವಳು ಆ ಗೊಂಬೆಗೆ ಮಾಡತ್ತಾಳೆ. ಆಮೇಲೆ ಅಡುಗೆಗೆ ಅಂತ ನಾನು ಇವತ್ತು ಕೂಡ ಆಲೂಗಡ್ಡೆ ಪಲ್ಯ ಮಾಡತ್ತೀನಿ. ಆಲೂಗಡ್ಡೆ ಪಲ್ಯ, ಚಪಾತಿ ಮತ್ತು ಅನ್ನ ಮಾಡಬೇಕು. ಅನ್ನನೂ ಮಾಡಿದೆ. ಅನ್ನ ಮಾಡಿಬಿಟ್ಟು ಆಲೂಗಡ್ಡೆ ಪಲ್ಯನೂ ಮಾಡಿದೆ. ಇಷ್ಟು ಇವತ್ತಿನ ವ್ಲಾಗ್ ಆಗಿರುತ್ತೆ. ಆಮೇಲೆ ರಾತ್ರಿ ಅಡುಗೆಗೆ ಆಲೂಗಡ್ಡೆ ಪಲ್ಯ, ಚಪಾತಿ, ಅನ್ನ. ಇಷ್ಟು ಇವತ್ತಿಂದು ದಸರಾ ಹಬ್ಬದ ವ್ಲಾಗ್ ಆಗಿರುತ್ತೆ. ಏನೇನೆಲ್ಲ ಮಾಡಿದ್ವಿ ಹಬ್ಬದಾಗ ಅನ್ನೋದನ್ನು ನಿಮ್ಮ ಮುಂದೆ ಶೇರ್ ಮಾಡಿದ್ದೀನಿ. ಆಮೇಲೆ ಬಜ್ಜಿ ಮಾಡಬೇಕು ಅಂತ ಅನ್ಸಿತ್ತು ಇವತ್ತು ಸಾಯಂಕಾಲಕ್ಕೆ. ಹಾಗಾಗಿ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದು ಕ್ಯಾಟ ಬಜ್ಜಿನೂ ಕೂಡ ಮಾಡಿಕೊಂಡೆ. ಗೋಲ್ ಬಜ್ಜಿ ಮತ್ತು ಮಿರ್ಚಿ ಬಜ್ಜಿ, ಹಪ್ಪಳನೂ ಒಂದೆರಡು ಹಪ್ಪಳನೂ ಕರ್ಕೊಂಡ್ಬಿಟ್ಟು ಊಟ ಮಾಡಿದ್ವಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ. Thank you for watching.